ನಿಮ್ಮ ತಾಯಿನ ಬಿಟ್ಟು ಅಥವಾ ನಿಮ್ಮ ತಾಯಿ ನಿಮ್ಮ ಅಪ್ಪನ ಬಿಟ್ಟು ಹೋಗಿದ್ದಿದ್ರೆ ನೀನು ಅನಾಥ ಆಗಿರ್ತಿದ್ಯಮ್ಮ. ಕರೆಕ್ಟ್? ರಾಂಗ್ ಕನೆಕ್ಷನ್, ರಾಂಗ್ ಅಫೇರಲ್ಲಿ ಇದ್ದಾರೆ ಸರ್, ಅದು ಗೊತ್ತಾಗಿದೆ ಸತ್ಯ, ಬಟ್ ಸ್ಟಿಲ್ ಅದನ್ನು ಕ್ಷಮಿಸ್ಬಿಟ್ಟು ನನಗೆ ಹೆಂಡ್ತಿ ಬೇಕು, ನನಗೆ ಮಗು ಬೇಕು ಅಂತ ಗೋಗರಿತಿದ್ರು ಪಾಪ, ಅಳ್ತಾ ಇದ್ರು. ಕಷ್ಟ ಬಂತು ಅಂತ ಓಡೋಗೋದಿದ್ರೆ ಮದುವೆ ಆಗೋದ್ರ ಅರ್ಥ ಏನು? ಅನ್ನೋದು ಮುಖ್ಯ ಆಗುತ್ತೆ. ಸಾಯ್ಬೇಕಾದ್ರೆ ಯಾವ ಆಸ್ತಿ, ಯಾವ ಮನೆ, ಹತ್ತು ಕೋಟಿ ಬಿಲ್ಡಿಂಗ್ ಕಟ್ಟಿದ್ರು, ಹತ್ತು ಕೋಟಿ ಕಾರ್ ಇದ್ರು ಅದೆಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ ನಾವು. ಹಾಯ್, ಹಲೋ, ನಮಸ್ಕಾರ. ನನ್ನೆಲ್ಲ ಪ್ರೀತಿಯ ನೊಂದ ಮನಸ್ಸುಗಳಿಗೆ ಆ್ಯಂಡ್ ಬಂದಿರತಕ್ಕಂಥ ಹೃದಯಗಳಿಗೆ ಪ್ರೀತಿಯಿಂದ ಸ್ವಾಗತ ಆ್ಯಂಡ್ welcome ಅಂತ ಹೇಳ್ತಾ, ಎವ್ರಿ ಡೇ ನಾನು ಜನಗಳಿಗೆ ಕೌನ್ಸಿಲಿಂಗ್ ಎಲ್ಲ ಮಾಡ್ತೀನಿ ಸ್ನೇಹಿತರೆ. ಸೊ ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಇವತ್ತು ಕೌನ್ಸಿಲಿಂಗಲ್ಲಿರ್ತಕ್ಕಂಥ ಒಂದು ಸ್ಟೋರಿನ ನಿಮ್ಮ ಹತ್ರ ರಿವೀಲ್ ಮಾಡಬೇಕಂತ ವಿಡಿಯೋನ ಮಾಡ್ತಿದ್ದೀನಿ. ಬಟ್ ಗಂಡ ಹೆಂಡತಿ ಅನ್ನೋ ಸಂಬಂಧ, ಪವಿತ್ರವಾಗಿರ್ತಕ್ಕಂಥ ಸಂಬಂಧದಲ್ಲಿ ನೂರು ತಪ್ಪುಗಳು ನಡೆದು ಹೋಗುತ್ತೆ, ರೈಟ್? ಹಾಗಂತೇಳಿ ತಪ್ಪುಗಳು ನಡೆದ ಮೇಲೆ ಆ ಗಂಡನ ದೂರ ಮಾಡೋದಾಗಲಿ ಅಥವಾ ಹೆಂಡತಿನ ದೂರ ಮಾಡೋದಾಗಲಿ ಮಾಡಬೇಡಿ. ಈ ಕಥೆನಲ್ಲಿ ಏನಿದೆ ದಯವಿಟ್ಟು ಈ ಕಥೆನ ಕೊನೆ ತನಕ ನೋಡಿ. ಆ್ಯಂಡ್ ಯಾವ ಹೆಣ್ಮಕ್ಳು ಕೂಡ ಈ ಒಂದು ಕಥೆನಲ್ಲಿ ಏನು ಹೇಳ್ತಾ ಇದ್ದೀನಿ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ, ಒಂದು ಅರೇಂಜ್ ಮ್ಯಾರೇಜ್ ಆಗುತ್ತೆ ಗಂಡ ಹೆಂಡತಿ ಮಧ್ಯೆ, ರೈಟ್? ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್ ಆಗುತ್ತೆ. ಮದುವೆ ಆಗಿ ಒಂದು ಮಾ ಒಂದು ವರ್ಷ ಆದಮೇಲೆ ಒಂದು ಪಾಪುನೂ ಆಗುತ್ತೆ. ಸೊ ಪಾಪು ಆಯಿತು, ಹೀಗೆ ದಿನಗಳು ಕಳೀತಾ ಆಯಿತು, ಗಂಡ ಕೆಲಸಕ್ಕೆ ಹೋಗ್ತಾನೆ, ಏನೋ ಸಾಕ್ತಾ ಇರುತ್ತೆ ಲೈಫು. ನಾಲ್ಕರಿಂದ ಐದು ವರ್ಷ ಕಳೆದ ಮೇಲೆ ಯಾವುದೋ ಒಂದು ಸಣ್ಣ ಜಗಳ ಮನೆಯಲ್ಲಿ ಶುರು ಆಗುತ್ತೆ. ಯಾವುದೋ ಒಂದು ಸಣ್ಣ ಕಾರಣಕ್ಕೆ, ಸಣ್ಣ ಪುಟ್ಟ ಇರುತ್ತಲ್ವ ಗಂಡ ಹೆಂಡತಿ ಆದಮೇಲೆ, ಆ ಜಗಳ ಶುರು ಆಗುತ್ತೆ. ಶುರು ಆಗಿ ಅದೇ ಟೆನ್ಷನಿಗೆ ಅಂತ ಹೇಳಿಬಿಟ್ಟು ಗಂಡ ಕುಡಿದು ಅವತ್ತಿನ ದಿನ ಮನೆಗೆ ಬರ್ತಾರೆ. ರಾತ್ರಿ ಮನೆಗೆ ಬಂದ ಮೇಲೆ ಸ್ವಲ್ಪ ಕೆಟ್ಟ ಪದಗಳಿಂದ ಹೆಣ್ಣಿಗೆ, ಅವ್ರ ಹೆಂಡತಿಗೆ ಬೈತಾನೆ. ಏನೋ ಕೆಟ್ಟ ಪದಗಳಿಂದ, ಏನೋ ಒಂದು ಜಗಳ ಆಗಿದ್ದಕ್ಕೆ ಬೈತಾನೆ. ತಪ್ಪದು, ಬೈಬಾರ್ದಾಗಿತ್ತು, ಬಟ್ ಬೈದ್ಬಿಡ್ತಾನೆ. ಆ ಸಣ್ಣ ಜಗಳ ಅಂದರೆ ಬೈದಿರೋ ಸಣ್ಣ ಜಗಳಕ್ಕೆ ಗಂಡ ಕುಡಿದು ಬೈತಾನೆ. ಆ ಒಂದು ಸಣ್ಣ ನೆಪ ಹಿಡ್ಕೊಂಡು ಹೆಂಡತಿ ಬೆಳಗ್ಗೆದ್ದು ತವ್ರ ಮನೆಗೆ ಹೋಗ್ಬಿಡ್ತಾಳೆ ಮಗುನ ಕರ್ಕೊಂಡು. ಓಕೆ ಓಕೆ ಏನೋ ಬೇಜಾರಿಗೆ ಹೋಗಿರಬೇಕು, ಆಡಿರ್ತಕ್ಕಂಥ ಪದಗಳಿಂದ ಹರ್ಟ್ ಆಗಿದೆ ಅಂತ ಅನ್ಕೊಳ್ಳೋಣ, ಹೆಂಡತಿ ಹೋದ್ಲು ಅಂತ ಅನ್ಕೊಳ್ತೀವಿ, ರೈಟ್? ಅದಾಗಿ ಒಂದು ವಾರ ಆಗುತ್ತೆ, ಗಂಡ ಮನೆ ಹೆಂಡತಿ ಮನೆಗೆ ಹೋಗ್ತಾನೆ. ಹೆಂಡತಿ ಹತ್ರ ಹೋಗ್ಬಿಟ್ಟು ಪ್ರೀತಿಯಿಂದ ಕರೀತಾನೆ, ಆಗೋಯ್ತು ಬಾ ಹೋಗೋಣ ಮನೆಗೆ ಅಂತೇಳಿ. ಆ ಸಣ್ಣ ನೆಪ ಯಾವುದು? ಒಂದೇ ಒಂದಿನ, ಯಾವತ್ತು ಡೈಲಿ ಕುಡ್ಕ ಅಲ್ಲ ಪಾಪ, ಒಂದೇ ಒಂದು ದಿನ ಕುಡ್ದಿರ್ತಾನೆ ಅಷ್ಟೇ ಎಣ್ಣೆನೆ. ಆ ನೆಪವಾಗಿಟ್ಕೊಂಡು ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಹೆಂಡತಿ ಆ ಗಂಡನ ಮನೆಗೆ ಬರಕ್ಕೆ ರೆಡಿ ಇಲ್ಲ. ಒಂದೇ ಒಂದು ನೆಪ ಬಿಟ್ಟರೆ ಯಾವುದೂ ಇಲ್ಲ. ರಾಣಿ ಥರ ನೋಡ್ಕೊಂಡಿದ್ದಾರೆ. ರಾಣಿ ಅಂದರೆ ಏನು? ಲಕ್ಸುರಿ ಲೈಫ್ ಅಲ್ಲ, ಇರೋದ್ರಲ್ಲೇ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಪಾಪ. ನಿನ್ನೆ ಕೌನ್ಸಿಲಿಂಗ್ ಮಾಡಬೇಕಾದ್ರೆ ತುಂಬ ಹತ್ರ ನನ್ನ ಹತ್ರ. ಸೊ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಯಾವುದಕ್ಕೂ ರಿಸ್ಟ್ರಿಕ್ಷನ್ ಮಾಡಿಲ್ಲ, ಫ್ರೀ ಬಿಟ್ಟಿದ್ದಾನೆ. ಲೈಕಲ್ಲಿ ಲೈಫಲ್ಲಿ ಲೈಕ್ ಫ್ರೆಂಡ್ಲಿ ಇರಬೇಕು ಅಂತೇಳಿ ಫ್ರೆಂಡ್ಲಿ ಬಿಹೇವ್ ಮಾಡ್ತಾನೆ, ಎಲ್ಲ ಥರ ತುಂಬ ಚೆನ್ನಾಗಿ ನೋಡಿಕೊಂಡು ಇರೋದ್ರಲ್ಲಿ ಹ್ಯಾಪಿ ಆಗಿದ್ದರು, ಹ್ಯಾಪಿಯಾಗಿ ನೋಡ್ಕೊಂಡಿದ್ರು ಪಾಪ. ಆಣೆ ಭಾಷೆ ಎಲ್ಲ ಮಾಡಿದ್ರು ನನ್ನ ಹತ್ರ, ತುಂಬ ಹತ್ರು. ಬಟ್ ಫೈನಲಿ ಅದ್ರ ಜೊತೆಗೆ ಹೆಂಡತಿ ಇನ್ಯಾವುದೋ ರಾಂಗ್ ಕನೆಕ್ಷನ್, ರಾಂಗ್ ಅಫೇರಲ್ಲಿ ಇದ್ದಾರೆ ಸರ್, ಅದು ಗೊತ್ತಾಗಿದೆ ಸತ್ಯ, ಬಟ್ ಸ್ಟಿಲ್ ಅದನ್ನು ಕ್ಷಮಿಸ್ಬಿಟ್ಟು ನನಗೆ ಹೆಂಡ್ತಿ ಬೇಕು, ನನಗೆ ಮಗು ಬೇಕು ಅಂತ ಗೋಗರಿತಿದ್ರು ಪಾಪ, ಅಳ್ತಾ ಇದ್ರು. ಬಟ್ ಆ ಹೆಣ್ಣಾದಂಥವಳು, ಹೆಂಡತಿ ಆದಂಥವಳು ಅದೊಂದೇ ನೆಪಕ್ಕೆ, ಅದೊಂದೇ ಕಾರಣಕ್ಕೆ ತವರ ಮನೆ ಬಿಟ್ಟು ಬರ್ತಾ ಇಲ್ಲ. ಅದನ್ನು ತಂದೆ ತಾಯಿ ಆದರೂ ಐದು ತಿಂಗಳಾಯ್ತು ಮನೆಗೆ, ಯಾಕಮ್ಮ ಇಲ್ಲೇ ಇದೆಯಾ, ನಿನ್ನ ಗಂಡನಿಗೆ ಬುದ್ಧಿ ಹೇಳಿ ಬರ್ತೀವಿ ಬಾ ಅಂತ ತಂದೆ ತಾಯಿ ಜವಾಬ್ದಾರಿ. ದೊಡ್ಡವರು ಮಗಳಿಗೆ ಬಾಳಿ ಬದುಕೋಕೆ ಮದುವೆ ಮಾಡಿದ್ದಾರೆ, ಸಂಸಾರ ಮಾಡಲಿ ಸಂಸಾರ. ಮದುವೆ ಆದಂಥ ಹೆಣ್ಣು ಗಂಡನ ಮನೆಯಲ್ಲಿ, ಗಂಡನ ಮನೆಯೇ ದೇವಸ್ಥಾನ ಅಂದ್ಕೊಂಡು, ದೇವಾಲಯ ಅಂದ್ಕೊಂಡು ಗಂಡನ ಸರಿ ಮಾಡ್ತಾ ಬದುಕಬೇಕು. ಕಷ್ಟ ಬಂತು ಅಂತ ಓಡೋಗೋದಿದ್ರೆ ಮದುವೆ ಆಗೋದ್ರ ಅರ್ಥ ಏನು? ಮನುಷ್ಯನಿಗೆ ಬುದ್ಧಿವಂತ ಪ್ರಾಣಿ ಅಂತ ಅಂದಮೇಲೆ ಯಾವುದೇ ಹೆಣ್ಣು, ನಾನು ಪರ್ಟಿಕ್ಯುಲರ್ಲಿ ಹೆಣ್ಮಕ್ಳ ಮೇಲೆ ಅಷ್ಟೇ ಹೇಳ್ತಾ ಇಲ್ಲ, ಈವನ್ ಅದೇ ಪ್ಲೇಸಲ್ಲಿ ಗಂಡಾಗಿದ್ರು ಅಷ್ಟೇ ಹೇಳ್ತಾ ಇರೋದು. ಓಕೆ, ನಾವೆಲ್ಲರೂ ಕೂಡ ಮನುಷ್ಯರು ತಪ್ಪು ಮಾಡ್ತೀವಿ, ಯಾರು ದೇವರುಗಳಲ್ಲ. ಸಣ್ಣ ಕಾರಣ ಇಟ್ಕೊಂಡು ತವರ ಮನೆ ಈಗೇನೋ ವಯಸ್ಸಿದೆ ಎಲ್ಲ ನಡೆದೋಗುತ್ತಮ್ಮ. ಯಾರು ಈ ಸಪೋಸ್ ಈ ವಿಡಿಯೋ ನೋಡ್ತಾ ಇದ್ರೆ ಆ ತಾಯಿ ಮಹಾತಾಯಿ, ಈಗೇನೋ ವಯಸ್ಸಿದೆ, ಯಾರೋ ನಿಮಗೆ ಅಫೇರಲ್ಲಿ ಯಾರೋ ಸಿಕ್ಕಿರ್ಬೋದು, ಏನೋ ಆಗಿರ್ಬೋದು, what ever. ನಾಳೆ ದಿನ ನಾಳೆ ದಿನ ಯಾರು ಬಂದಿದ್ದಾರೆ ಯಾರೂ ಶಾಶ್ವತ ಅಲ್ಲ. ನಿನಗೆ ಕಟ್ಕೊಂಡಿರ್ತಕ್ಕಂಥ ಗಂಡನೇ ಶಾಶ್ವತವಾಗಿರ್ತಾನೆ ಎಲ್ಲ ಒಂದು ಕಡೆ, ರೈಟ್? ಇವತ್ತಿಗೆ ಈ ಸಮ ಈ ಒಂದು ಹಿಸ್ಟ್ರಿ ತೆಗೆದು ನೋಡಿ, ಸಮಾಜದಲ್ಲಿ ನೋಡಿ, ಅವನೇ ಶಾಶ್ವತವಾಗಿರೋಕ್ಕೆ ಸಾಧ್ಯ. ಅದಕ್ಕೆ ಪವಿತ್ರವಾಗಿರ್ತಕ್ಕಂಥ ಬಂಧನ ಅಂತ ಹೇಳ್ತೀವಿ ನಾವು. ಅದು ಬಿಟ್ಟು ಇನ್ಯಾವುದೋ ರಾಂಗ್ ಒಂದು ಅಫೇರಲ್ಲಿ ಇದ್ಕೊಂಡು ಗಂಡನಿಗೆ ದೂರ ಮಾಡಿ ಆ ಮಗುಗೆ ಶಿಕ್ಷೆ ಯಾಕೆ ಅಲ್ವಾ? ನೋಡಿ, ನಾನು ಒಂದಂತೂ ಹೇಳ್ತೀನಿ, ಮದುವೆ ಆಗಿದ್ರ ಉದ್ದೇಶನ ಸ್ವಲ್ಪ ನೆನ್ಪಿಟ್ ನೆನ್ಪಿಟ್ಕೊಳ್ಳಿ ನೀವು. ಆ್ಯಂಡ್ ಎಲ್ಲೋ ಒಂದು ಕಡೆ ಗಂಡ ಹೇಳ್ತಾನೆ ಆಸ್ತಿ ವಿಚಾರವಾಗಿ, ಸರ್ ಈ ಥರ ಮಾಡ್ತಿದ್ದಾರೆ ಸರ್, ನಮಗೆ ಚೂರು ಆಸ್ತಿ ಎಲ್ಲೋ ಒಂದು ಕಡೆ ಅಪ್ಪನ ಕಡೆಯಿಂದ ಬರುವಕ್ಕಿದೆ, ಅದು ಅವರಿಗೆ ಸಿಗಲಿ ಅಂತ ಮಾಡ್ತೀವಿ. ನೋಡಿ, ನಾವು ಫೈನಲಿ ಹೇಗೆ ಬದುಕಿದೀವಿ ಅನ್ನೋದು ಮುಖ್ಯ ಆಗುತ್ತೆ. ಸಾಯ್ಬೇಕಾದ್ರೆ ಯಾವ ಆಸ್ತಿ, ಯಾವ ಮನೆ, ಹತ್ತು ಕೋಟಿ ಬಿಲ್ಡಿಂಗ್ ಕಟ್ಟಿದ್ರು, ಹತ್ತು ಕೋಟಿ ಕಾರ್ ಇದ್ರೂ ಅದೆಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ ನಾವು. ಇದು ನಮ್ಮ ಲೈಫು, ನಾವು ಅದನ್ನು ಕರೆಕ್ಟಾಗಿ ಫೀಲ್ ಮಾಡಿ ಅನುಭವಿಸ್ಬೇಕು ಆ್ಯಂಡ್ ಕರೆಕ್ಟಾಗಿ ಬದುಕಬೇಕು. ಆ್ಯಕ್ಚುಲಿ ತಪ್ಪುಗಳು ನಡೆದೋಗುತ್ತೆ, ಅದನ್ನು ಸರಿಪಡಿಸ್ತಾ ಬದುಕೋದೇ ನಿಜವಾದ ಜೀವನ. ಆ ಆ ಅನುಭವಗಳೇನಾಗುತ್ತಲ್ಲ ಅಲ್ಲಿಂದ ಕಲಿತಾ ಕಲಿತಾ ಹೋಗಬೇಕು, ರೈಟ್? ಮದುವೆ ಮಾಡಿ ಹಿಂಗೆ ಮಾಡೋದಕ್ಕೆ ನಾವು ಒಬ್ಬಂಟಿಯಾಗಿರ್ಬೇಕಿತ್ತಲ್ಲ, ಇನ್ನೊಬ್ಬರ ಜೀವನ ಇತ್ತು ನಿಮ್ಮ ಕೈನಲ್ಲಿ, ನಿಮ್ಮ ಗಂಡನ ಜೀವನ ನಿಮ್ಮ ಕೈನಲ್ಲಿತ್ತು. ಅದೇ ಕೆಲಸ ನಿಮ್ಮ ನಿಮ್ಮಪ್ಪ ಮಾಡಿದಿದ್ರೆ ಇವತ್ತು ನೀನು ಅನ ಅನಾಥೆ ಆಗಿರ್ತಿದ್ದೆ. ನಿಮ್ಮ ತಾಯಿನ ಬಿಟ್ಟು ಅಥವಾ ನಿಮ್ಮ ತಾಯಿ ನಿಮ್ಮ ಅಪ್ಪನ ಬಿಟ್ಟು ಹೋಗಿದ್ದಿದ್ರೆ ನೀನು ಅನಾಥೆ ಆಗಿರ್ತಿದ್ದೆಮ್ಮ, ಕರೆಕ್ಟ್? ಸೊ ನಾವೆಲ್ಲ ಬುದ್ಧಿವಂತರಿದ್ದೀವಿ, ಕರೆಕ್ಟ್ ಅಲ್ವಾ? ಆ ಒಂದು ಕಾರಣಕ್ಕೆ ಸ್ವಲ್ಪ ಯೋಚನೆ ಮಾಡಿ. ಒಂದು ಒಳ್ಳೆಯ ಸಮಾಜದಲ್ಲಿದ್ದೀವಿ, ಕಲ್ಚರ್ ಹಿಡಿತಕ್ಕಂಥ ಸಮಾಜದಲ್ಲಿದ್ದೀವಿ. ಸೊ ದಯವಿಟ್ಟುವೆ ಆಗಿರ್ತಕ್ಕಂಥ ತಪ್ಪನ್ನು ಗಂಡ ಒಪ್ಕೊಳ್ಳೋಕೆ ರೆಡಿ ಇರಬೇಕಾದ್ರೆ, ಸೊ ದಯವಿಟ್ಟು ಗಂಡನ ಮನೆಯೇ ಹೆಣ್ಣಿಗೆ ಶಾಶ್ವತ, ಅಲ್ಲಿಗೆ ಹೋಗಿ. ಆ್ಯಂಡ್ ಆ ಆ ಒಂದು ಸಂಸಾರದಲ್ಲಿ ಏನು ಮಿಸ್ಟೇಕ್ ಆಗಿದೆಯಲ್ಲ, ಗಂಡ ಒಪ್ಕೊಳ್ಳೋಕೆ ರೆಡಿ ಇದ್ದಾನೆ, ನಾನು ತಪ್ಪು ನನ್ನ ತಪ್ಪಾಯಿತು ತಿದ್ಕೋತೀನಿ, ನಿಮ್ಮೆಲ್ಲ ಹಾಗೆ ಮಾಡಲ್ಲ, ಕುಡಿಯಲ್ಲ ಅಂತ ಒಂದಿನ ಕುಡ್ದಿದ್ದಾರೆ. ಎಷ್ಟೋ ಫ್ಯಾಮಿಲಿಗಳಲ್ಲಿ ಡೈಲಿ ಬಂದು ಕುಡಿದು ಕುಡಿದು ಹೆಣ್ಮಕ್ಳಿಗೆ ಹೊಡೆದು ಅವರಲ್ಲಿರ್ತಕ್ಕಂಥ ದುಡ್ಡನ್ನ ಕಿತ್ಕೊಂಡು ಕೊಡಬಾರ್ದು ಚಿತ್ರಹಿಂಸೆ ಕೊಟ್ಟು, ಆದರೂ ಕೂಡ ಅದನ್ನೆಲ್ಲ ಸಹಿಸ್ಕೊಂಡು ಹೇಗೋ ನನ್ನ ಮನೆಯೇ ನನ್ನ ಸರ್ವಸ್ವ ಅಂದ್ಕೊಂಡು ಹೆಣ್ಮಕ್ಳು ದುಡಿದು ತನ್ನ ಮಕ್ಳಿಗೆ ಸಾಕ್ತಾ ಗಂಡನ ಸರಿ ಮಾಡ್ತಾ ಹೋಗ್ತಿರೋ ಎಷ್ಟೋ ಹೆಣ್ಮಕ್ಳಿದ್ದಾರೆ. ಅವರಿಗೆಲ್ಲ ಸೆಲ್ಯೂಟ್ ನನ್ನ ಕಡೆಯಿಂದ. ಸ್ವಲ್ಪ ಕಷ್ಟ ಬಂತು ಅಂತೇಳಿ ತವ್ರ ಮನೆಗೆ ಓಡೋಗೋದು ಅಲ್ವೇ ಅಲ್ಲ. ಮದುವೆ ಅಂತ ಆಗಿದೀವಿ ಅಂದಮೇಲೆ ಏನೇ ಕಷ್ಟ ಸುಖ ಏನೇ ಬರಲಿ ಗಂಡನ ಜೊತೆಗೆ ಸಾಥ್ ಕೊಡ್ಬೇಕು. ಹಂಗಂತೇಳಿ ತಂದೆ ತಾಯಿ ನೋಡ್ಕೊಳ್ಬಾರ್ದು ಅಂತಲ್ಲ ನನ್ನ ಪ್ರಶ್ನೆ ಅದಲ್ಲ.
ರೈಟ್? ಗಂಡನ ಅನಾಥ ಮಾಡಬೇಡಿ, ತಂದೆ ತಾಯಿನ ಪ್ರೀತಿ ಮಾಡ್ತಾ ಹೋಗಿ. ತಂದೆ ತಾಯಿ ಮನೆಯೂ ಇಂಪಾರ್ಟೆಂಟ್, ಬಟ್ ನೀವು ಬಾಳಿ ಬದುಕಬೇಕಾಗಿರೋದು ಗಂಡನ ಮನೆಯಲ್ಲಿ. ಸೊ ಅದಕ್ಕೆ ಅದನ್ನು ಮರಿಬೇಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಮಾತನ್ನು ಕೇಳ್ತಿದ್ದೀರಾ ನಿಮ್ಮ ಪ್ರೀತಿಯ ಹುಡುಗನ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ. ನೊಂದ ಮನಸ್ಸುಗಳಿಗೆ ನನ್ನ ಮಾತುಗಳೆಲ್ಲೋ ಒಂದು ಕಡೆಗೆ ಇಷ್ಟ ಆಗ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನಿಮ್ಮ ಅನಿಸಿಕೆ ದಯವಿಟ್ಟು ಈ ಒಂದು ಕತೆ ಕೇಳಿದ ಮೇಲೆ ನಿಮಗೆ ಅನಿಸ್ತು, ಇದು ನಿಜವಾದ ಕತೆ, ಯಾವುದು ಕಟ್ಟುಕತೆ ಅಲ್ಲ ಸ್ನೇಹಿತರೆ. ಆ್ಯಂಡ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ಹೋಗೋಕ್ಕಿಂತ ಮುಂಚೆ ಆದಷ್ಟು ಬೇಗ ನಾನೊಂದು ಬುಕ್ಕನ್ನು, ಗಂಡ ಹೆಂಡತಿಯ ಒಂದು ರಿಲೇಟೆಡ್ ಬುಕ್ಸನ್ನ ಬರೀತಾ ಇದ್ದೀನಿ. ಸೊ ಹತ್ತತ್ರಕ್ಕಿದೆ. ಸೊ ಆ ಬುಕ್ ಆಗಿದ ತಕ್ಷಣ ನಿಮಗೆ ಇಲ್ಲಿ ಇದೇ ಯೂಟ್ಯೂಬ್ ಚಾನಲಲ್ಲಿ ಡಿಸ್ಕ್ರಿಪ್ಷನ್ ಲಿಂಕ್ ಸಿಗುತ್ತೆ. ಆ್ಯಂಡ್ ಸಪೋರ್ಟ್ ಮಾಡಿ, ಆ್ಯಂಡ್ ಎಲ್ಲ ಹೊಸ ಹೊಸ ಜೋಡಿಗಳಿಗೆ ಬುಕ್ಸ್ನ ರೆಫರ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much guys, love you, bye.